ಅಂತೂ ಇಂತೂ ಗಜಪ್ರಸವ ಆಗೋಯ್ತು. ದೀರ್ಘಕಾಲದ ವೇಟಿಂಗ್ ಪೀರಿಯಡ್ ನ ನಂತರ ಸುಪ್ರೀಂ ಕೋರ್ಟ್ ವಕ್ಫ್ ಬಿಲ್ ಮೇಲೆ ತೀರ್ಪು ಕೊಟ್ಟಾಯ್ತು. ಸಿಜೆಐ ಗವಾಯಿ ಮತ್ತು ಅಗಸ್ಟಿನ್ ಮಸೀಹ್ ಇವರ ಪೀಠ ವಕ್ಫ್ ಬಿಲ್ ಮೇಲೆ ತೀರ್ಪು ಕೊಟ್ಟಿದೆ. ಫಸ್ಟ್ ಆಫ್ ಆಲ್ ನಿಮಗೆ ಕ್ಲಿಯರ್ ಆಗಿ ಕ್ಲಾರಿಟಿ ಕೊಟ್ಬಿಡ್ತೇನೆ. ಸುಪ್ರೀಂ ಕೋರ್ಟ್ ಅಲ್ಲಿ ಮೋದಿಗೆ ಜಯ ಆಗಿರೋದು. ಸ್ಪಷ್ಟವಾಗಿ ಈ ಕಾನೂನಿಗೆ ನಾನು ಸ್ಟೇ ಕೊಡುವ ಪ್ರಯತ್ನ ಮಾಡಲ್ಲ, ಸ್ಟೇ ಕೊಡೋದಿಲ್ಲ ಅಂತಾನೆ ಸುಪ್ರೀಂ ಕೋರ್ಟ್ ಹೇಳಿರೋದು. 2024-25ರ ವಕ್ಫ್ ಬಿಲ್ಗೆ ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಟಿಲ್ಲ, ತಡೆಯೊಡ್ಡಿಲ್ಲ. ಇದನ್ನ ಅರ್ಥ ಮಾಡ್ಕೊಂಡ್ಬಿಡಿ. ಸ್ಪಷ್ಟವಾಗಿ ಹೇಳ್ಬಿಟ್ಟಿದೆ ಸುಪ್ರೀಂ ಕೋರ್ಟ್. ಸ್ಟೇ ಯಾವಾಗ ಕೊಡೋದು? ಅದು rarest in the rare scenario ಆಗಿರ್ಬೇಕು. ಈ ವಕ್ಫ್ ಬಿಲ್ ಅಲ್ಲಿ ಸ್ಟೇ ಕೊಡೋದಕ್ಕೆ ಏನೂ ಇಲ್ಲ. ಯಾಕಂದ್ರೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಹೋಗಿದ್ದು, 6 ತಿಂಗಳ ಕಾಲ ದೇಶಾದ್ಯಂತ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಸಂಚರಿಸಿ ಡಿಸ್ಕಷನ್ಗಳಾಗಿದ್ದಾವೆ. ಮೇಲ್ಮನೆ ಮತ್ತು ಕೆಳಮನೆಯಲ್ಲಿ ಡಿಸ್ಕಷನ್ಗಳಾದ ನಂತರ ಬಹುಮತದಿಂದ ಬಿಲ್ ಅನ್ನ ಪಾಸ್ ಮಾಡಲಾಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಸುಪ್ರೀಂ ಕೋರ್ಟ್ ವಕ್ಫ್ ಬೋರ್ಡ್ಗೆ ನಾನು ತಡೆ ಒಡ್ತಾ ಇಲ್ಲ ಅಂತ ಕ್ಲಾರಿಟಿ ಕೊಟ್ಟಿದೆ. ಸ್ನೇಹಿತರೆ, ಇದು ಹಿಂದೂ ಪಕ್ಷಕ್ಕಾದ ದೊಡ್ಡ ಜಯ. ಸಿಬ್ಬಲ್ ಮತ್ತು ಸಿಂಘ್ವಿ ಗ್ಯಾಂಗಿಗೆ ತೀವ್ರ ಹಿನ್ನಡೆ. ವಕ್ಫ್ ಬಿಲ್ಗೆ ತಡೆ ಒಡ್ಬೇಕು ಅಂತ ಸುಪ್ರೀಂ ಕೋರ್ಟ್ ಹೋಗಿದ್ರು ನೋಡಿ, ಎಷ್ಟೆಲ್ಲ ವಕ್ಫ್ ಗ್ಯಾಂಗ್ ಪರ ಕೈಕಾಲಾಡಿಸಿದ್ರು, ಇನ್ನಿಲ್ಲದಂತೆ ವಾದ ಮಾಡಿದ್ರು, ಎಲ್ಲವೂ ಹೊಳೆಯಲ್ಲಿ ಹುಣಸೆ ಹಣ್ಣು ಹಿಂಡಿದಂತಾಗಿದೆ. ಅವ್ರ ವಾದ ಏನಾಗಿತ್ತು? ಮೋದಿ ತಂದಿರ್ತಕ್ಕಂತ ಈ ಹೊಸ ವಕ್ಫ್ ಬಿಲ್ಲೇ ತಪ್ಪು, ಇದು ಅನ್ಕಾನ್ಸ್ಟಿಟ್ಯೂಷನಲ್ಲು, ಸಂವಿಧಾನ ಬಾಹಿರ ಕಾನೂನು, ಅದೆಂಗ್ ಅನ್ಕಾನ್ಸ್ಟಿಟ್ಯೂಷನಲ್ ಆಗುತ್ತೆ, ಎಕ್ಸ್ಪ್ಲೈನ್ ಮಾಡಿ ಅಂತ ಸುಪ್ರೀಂ ಕೋರ್ಟ್ ಕೇಳಿತ್ತು. ಆದ್ರೆ ಅದನ್ನು ವಿವರಿಸುವಲ್ಲಿ ಸಿಬ್ಬಲ್ ಮತ್ತು ಸಿಂಘ್ವಿ ಗ್ಯಾಂಗು ವಿಫಲವಾಗಿತ್ತು. ಇವರ ಮೊದಲ ವಾದ ಮೋದಿ ತಂದಿರುವ ಬಿಲ್ಲು ಅನ್ಕಾನ್ಸ್ಟಿಟ್ಯೂಷನಲ್ ಅನ್ನೋದೇ ಬಿದ್ದೋಯ್ತು. ಸಿಬ್ಬಲ್ ಮತ್ತು ಸಿಂಘ್ವಿ ಗ್ಯಾಂಗ್ ನ ಎರಡನೇ ವಾದ ಏನಿತ್ತು? ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ವಕ್ಫ್ ಬೋರ್ಡ್ ನಲ್ಲಿ ಏನು ಕಮಿಟಿ ಮಾಡಲಾಗುತ್ತೆ, ಅಲ್ಲಿ ಮುಸ್ಲಿಮೇತರರು ಇರಂಗಿಲ್ಲ ಅನ್ನೋದು ಅವರ ಡಿಮ್ಯಾಂಡ್ ಆಗಿತ್ತು. ಸುಪ್ರೀಂ ಕೋರ್ಟ್ ಇದಕ್ಕೂ ನೋ ಅಂದಿದೆ. ಮುಸ್ಲಿಮೇತರರು ಇರೋದ್ರಿಂದ ಏನಾಗುತ್ತೆ? ಅದರಲ್ಲಿ ಏನಿದೆ ತಪ್ಪು? ಯಾಕೆ ಇರಬಾರ್ದು? ಮೋದಿಯ ಹೊಸ ವಕ್ಫ್ ಬಿಲ್ ನಲ್ಲಿ ಮುಸ್ಲಿಮೇತರರನ್ನು ಸೇರಿಸುವ ನಿರ್ಧಾರದಲ್ಲಿ ತಪ್ಪೇನೂ ಇಲ್ಲ. ಅಂದ್ರೆ ಅವರ ಎರಡನೇ ಡಿಮ್ಯಾಂಡ್ ಕೊಲಾಪ್ಸ್ ಆಗೋಯ್ತು. ಇನ್ನ ಸಿಬಲ್ ಸಿಂಘ್ವಿ ಅವರ ಮೂರನೇ ಡಿಮ್ಯಾಂಡ್ ಏನಾಗಿತ್ತು? ವಕ್ಫ್ ಬೈ ಯೂಸರ್ ನ ಟಚ್ ಮಾಡೋದಕ್ಕೆ ಹೋಗ್ಬಾರ್ದು, ಈ ಹಿಂದೆ ಹೆಂಗಿತ್ತು ಹಂಗೆ ಇರ್ಬೇಕು ಅನ್ನೋದು ಅವರ ಡಿಮ್ಯಾಂಡ್. ಇದನ್ನು ಸುಪ್ರೀಂ ಕೋರ್ಟ್ ತಳ್ಳಿ ಹಾಕಿದೆ. ಮೋದಿ ಸರ್ಕಾರ ಮಾಡಿರುವ ಹೊಸ ಕಾನೂನಲ್ಲಿ ವಕ್ಫ್ ಬೈ ಯೂಸರ್ ನ ಕಿತ್ತು ಬಿಸಾಕಲಾಗಿದೆ. ಇನ್ನೂ ಒಂದು ವಿಚಾರನ ವಕ್ಫ್ ಗ್ಯಾಂಗು ನೆಗೆಟಿವ್ ಆಗಿ ಪ್ರಚಾರ ಮಾಡ್ತಾ ಇದೆ. ವಕ್ಫ್ ಬಿಲ್ ನಲ್ಲಿ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಡಿಎಂ ಗಳಿಗೆ ಸಂಪೂರ್ಣ ಅಧಿಕಾರ ಕೊಡಲಾಗಿತ್ತು. ಅದು ಸರ್ವೆ ಮಾಡೋದಿರ್ಬೋದು, ಡಿಸ್ಪ್ಯೂಟ್ ಆದ ಸ್ಥಳಗಳಿಗೆ ಭೇಟಿ ಕೊಟ್ಟು ನಿರ್ಧಾರಕ್ಕೆ ಬರೋದಾಗಿರ್ಬೋದು. ಇದಕ್ಕೆ ಸುಪ್ರೀಂ ಕೋರ್ಟ್ ಸ್ವಲ್ಪ ಮಾಡಿಫಿಕೇಶನ್ಸ್ ಮಾಡಿದೆ. ಅದೇನಪ್ಪಾ ಅಂದ್ರೆ, ಡಿಎಂ ರ ನಿರ್ಧಾರವೇ ಫೈನಲ್ ಆಗಲ್ಲ, ಅದನ್ನ ಪ್ರಶ್ನೆ ಮಾಡಿ ನ್ಯಾಯಾಲಯಕ್ಕೂ ಸಮೇತ ಹೋಗಬಹುದು. ಇನ್ನೊಮ್ಮೆ ಹೇಳ್ತೇನೆ, ಡಿಎಂ ಕೊಟ್ಟ ಆದೇಶವನ್ನ ಪ್ರಶ್ನೆ ಮಾಡಿ ಎಲ್ಲಿಗೆ ಹೋಗ್ಬೋದು? ಕೋರ್ಟಿಗೆ ಮಾತ್ರ. ನೆನ್ಪಿಟ್ಕೊಳ್ಳಿ. ಮೊದಲೆಲ್ಲ ಏನಾಗ್ತಾ ಇತ್ತು? ಹಳೆಯ ವಕ್ಫ್ ಕಾನೂನಿನಲ್ಲಿ ಡಿಎಂಗೆ ಯಾವುದೇ ಸ್ಥಾನ ಇರಲಿಲ್ಲ. ಅಷ್ಟೇ ಅಲ್ಲ, ವ್ಯಾಜ್ಯ ಏನಾದ್ರೂ ಇದ್ರೆ, ಡಿಸ್ಪ್ಯೂಟ್ ಏನಾದ್ರೂ ಇದ್ರೆ ಅದನ್ನ ನಾವು ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡೋದಕ್ಕೆ ಬರ್ತಾ ಇರ್ಲಿಲ್ಲ. ಎಲ್ಲಿಗೆ ಹೋಗ್ಬೇಕಾಗಿತ್ತು? ವಕ್ಫ್ ಟ್ರಿಬ್ಯುನಲ್ಗೆ ಹೋಗ್ಬೇಕಾಗಿತ್ತು.
ಈಗಲೂ ಸರ್ವೆ ಮಾಡೋ ಕೆಲಸ ಇರ್ಬೋದು, ಪ್ರಾಪರ್ಟಿಯನ್ನ ಚಿಹ್ನಿತಗೊಳಿಸುವ ಕಾರ್ಯ ಇರ್ಬೋದು, ಎಲ್ಲವನ್ನು DMA ಮಾಡೋದು. ಅವರ ನಿರ್ಧಾರದಿಂದ ಏನಾದ್ರೂ ಎರಡೂ ಪಾರ್ಟಿಗಳು ಸಂತುಷ್ಟಿಗೊಂಡಿಲ್ಲ ಅಂದ್ರೆ ನ್ಯಾಯಾಲಯಕ್ಕೆ ಹೋಗ್ಬೋದು. ಏನಿದೆ ತಪ್ಪು? ನ್ಯಾಯಾಲಯಕ್ಕೆ ತಾನೇ ಹೋಗೋದು. ಈ ಹಿಂದಿನ ರೀತಿ ವಕ್ಫ್ ಟ್ರಿಬ್ಯುನಲ್ ಅಲ್ಲ ನಿರ್ಧಾರ ಆಗೋದು. ಇದರಲ್ಲಿ ಮೋದಿಗಾದ ಹಿನ್ನಡೆ ಏನ್ ಬಂತು ನೀವೇ ಹೇಳಿ. ಮೊದಲಾಗಿದ್ರೆ ಟ್ರಿಬ್ಯುನಲ್ ಅಲ್ಲಿ ಎಲ್ಲರೂ ಮುಸಲ್ಮಾನರೇ ಇರ್ತಾ ಇದ್ರು. ಅವರು ಕೊಟ್ಟಿದ್ದೇ ಆದೇಶ, ಹೇಳಿದ್ದೇ ಮಾತು, ಅದೇ ಫೈನಲ್ಲು. ನ್ಯಾಯಾಲಯದಲ್ಲಿ ಅದನ್ನ ಪ್ರಶ್ನೆನೂ ಮಾಡೋದಕ್ಕೆ ಬರ್ತಾ ಇರ್ಲಿಲ್ಲ. ಆದ್ರೆ ಹೊಸ ಕಾನೂನಲ್ಲಿ ಹಂಗಿಲ್ಲ. ಕೋರ್ಟ್ ನಿರ್ಧಾರ ಮಾಡುತ್ತೆ ಆ ಆಸ್ತಿ ಅಸಲಿಯಾಗಿ ಯಾರಿಂದ ಬಂದಿರೋದು, ಈಗ ಯಾರ ಹತ್ರ ಇದೆ, ಆಕ್ಚುಯಲ್ ಆಗಿ ಯಾರಿಗೆ ಸೇರ್ಬೇಕಾಗಿರೋದು, ಎಲ್ಲವನ್ನು ನ್ಯಾಯಾಲಯನೇ ಡಿಸೈಡ್ ಮಾಡುತ್ತೆ. ಹಳೆಯ ವಕ್ಫ್ ಕಾನೂನಾಗಿದ್ರೆ ಸರ್ವೇನೂ ಟ್ರಿಬ್ಯುನಲ್ಲೇ ಮಾಡ್ತಾ ಇತ್ತು, ವ್ಯಾಜ್ಯಗಳನ್ನು ತೀರ್ಮಾನನೂ ಅವರೇ ಮಾಡೋರು. ನ್ಯಾಯಾಲಯ ಅನ್ನೋದೇ ಇರ್ಲಿಲ್ಲ ಅಲ್ಲಿ. ಯಾವ ರೀತಿ ಕಳ್ಳಾಟ ಆಡಿದ್ರು ನೋಡಿ. ರಿಜಿಸ್ಟ್ರೇಷನ್ ಮಾಡಿಸೋದೇನು ಕಂಪಲ್ಸರಿ ಅಲ್ಲ ಅನ್ನೋ ಕಾನೂನನ್ನು ಯಾವಾಗ ತಂದಿದ್ದು? ಮನಮೋಹನ್ ಸಿಂಗ್ ಅವರ UPA Congress ಸರ್ಕಾರ ಇದ್ದಾಗ 2013ರಲ್ಲಿ. ಆದ್ರೆ ಹಿಂದ್ಗಡೆ ಬಂದಂತ ಸರ್ಕಾರಗಳೆಲ್ಲ ರಿಜಿಸ್ಟ್ರೇಷನ್ ಕಂಪಲ್ಸರಿ ಮಾಡಿತ್ತು. 2013ರಲ್ಲಿ ತಿದ್ದುಪಡಿ ಮಾಡಿ ರಿಜಿಸ್ಟ್ರೇಷನ್ ಮಾಡಿಸಬಹುದು, ಮಾಡಿಸದೇನೆ ಇರಬಹುದು ಅನ್ನುವಂತೆ ಮಾಡ್ಬಿಟ್ರು. ಕಂಡ ಕಂಡ ಆಸ್ತಿಗೆಲ್ಲ ಬೇಲಿ ಹಾಕೋದಕ್ಕೆ ಶುರು ಮಾಡ್ತು ವಕ್ಫ್ ಬೋರ್ಡು. ಈಗ ಮೋದಿಯ ಹೊಸ ವಕ್ಫ್ ಕಾನೂನಲ್ಲಿ ರಿಜಿಸ್ಟ್ರೇಷನ್ ಕಂಪಲ್ಸರಿ. ಇದನ್ನೇ ಸುಪ್ರೀಂ ಕೋರ್ಟ್ ಸಹ ಎತ್ತಿ ಹಿಡಿದಿರೋದು, ರಿಜಿಸ್ಟ್ರೇಷನ್ ಮಾಡಿಸ್ಲೇಬೇಕು ಅಂತ. ಇದು ಮೋದಿಗೆ ಸಿಕ್ಕ ದೊಡ್ಡ ಜಯ. ಇನ್ನು ಮುಂದೆ ಕಂಡ ಕಂಡ ಆಸ್ತಿಗೆ ಬೇಲಿ ಹಾಕೋದಕ್ಕೆ ಬರಲ್ಲ. ಹಂಗೆ ಹಾಕಿದ ಆಸ್ತಿಗಳಿಗೆ ರಿಜಿಸ್ಟ್ರೇಷನ್ ಮಾಡಿಸೋದಕ್ಕೆ ಹೋದಾಗ ದಾಖಲೆ ಕೊಡ್ಬೇಕಾಗತ್ತೆ. 2013ರಲ್ಲಿ ರಿಜಿಸ್ಟ್ರೇಷನ್ ಅಗತ್ಯ ಇಲ್ಲ ಅಂತೇಳಿ ತಿದ್ದುಪಡಿ ಮಾಡಿ ಕಾಂಗ್ರೆಸ್ನವರು ಲೂಟಿ ಮಾಡೋದಕ್ಕೆ ಅವಕಾಶ ಮಾಡ್ಕೊಟ್ಬಿಟ್ಟಿದ್ರು. ತಮಿಳುನಾಡಲ್ಲಿ ಊರಿಗೆ ಊರನ್ನೇ ವಕ್ಫ್ ಆಸ್ತಿ ಅಂತ ಮಾಡಿದ್ರು. ನಮ್ಮ ಕರ್ನಾಟಕದ ಬಿಜಾಪುರದಲ್ಲಿ ರೈತರ ಆಸ್ತಿನೂ ಬಿಡ್ಲಿಲ್ಲ. ಆದ್ರೆ ಹೊಸ ವಕ್ಫ್ ಕಾನೂನಲ್ಲಿ ಅದ್ಯಾವುದಕ್ಕೂ ಅವಕಾಶ ಇಲ್ಲ. ಈಗ ಒಂದು ಪ್ರಾಪರ್ಟಿ ಇದೆ ಅಂತ ತಿಳ್ಕೊಳ್ಳಿ, ಅದನ್ನ ಕಬ್ಜಾ ಮಾಡ್ಕೊಂಡು ಅದ್ರಲ್ಲಿ ಏನಾದ್ರೂ ನಮಾಜ್ ಮಾಡೋದಾಗಿರ್ಬೋದು, ಮದರಾಸಗಳನ್ನ ಚಲಾಯಿಸೋದಾಗಿರ್ಬೋದು, ಅಲ್ಲಿ ಒಟ್ಟು ಧರ್ಮದ ಧಾರ್ಮಿಕ ಚಟುವಟಿಕೆಗಳು ನಡೀತಾ ಇದ್ದಾವೆ ಅಂತ ತಿಳ್ಕೊಳ್ಳಿ. ಆಗಿದೇನಾಗುತ್ತೆ? ಯೂಸರ್ ಆಗತ್ತೆ, ಬೈ ಯೂಸರ್. ಹಿಂದಿನಿಂದ ಆ ಪ್ರಾಪರ್ಟಿನ ಇಸ್ಲಾಂ ಧರ್ಮದವರು ಯೂಸ್ ಮಾಡ್ತಾ ಇರೋದ್ರಿಂದ ಅದು ವಕ್ಫ್ ಪ್ರಾಪರ್ಟಿ ಆಗೋಗ್ಬಿಡ್ತಾ ಇತ್ತು. ವಕ್ಫ್ ಬೈ ಯೂಸರ್ ಅಂದ್ರೆ ಇದೆ. ಈಗ ಅದಕ್ಕೆ ಹೊಸ ಕಾನೂನಲ್ಲಿ ಅವಕಾಶನೇ ಇಲ್ಲ. ಹಳೆಯ ಕಾನೂನಿನ ಪ್ರಕಾರ ಇದು ನಮ್ಮ ಆಸ್ತಿ ವಕ್ಫ್ ಕಬ್ಜಾ ಮಾಡ್ಕೊಂಡಿದೆ ಅಂತ district court, high court, supreme court ಎಲ್ಲಿಗೂ ಹೋಗುವ ಅವಕಾಶನೇ ಇರಲಿಲ್ಲ. ವಕ್ಫ್ ಟ್ರಿಬ್ಯುನಲ್ ಏನ್ ನಿರ್ಧಾರ ಕೊಡುತ್ತೋ ಅದೇ ಫುಲ್ ಅಂಡ್ ಫೈನಲ್. ಈಗ ಯಾವ ರೀತಿ ಇತರ ಪ್ರಾಪರ್ಟಿಗಳ ವ್ಯಾಜ್ಯಗಳು ಕೋರ್ಟ್ ಅಲ್ಲಿ ನಡೆಯುತ್ತೋ ಅದೇ ರೀತಿ ವಕ್ಫ್ ಬೈ ಯೂಸರ್ ಸಹ ನ್ಯಾಯಾಲಯದಲ್ಲಿ ತೀರ್ಮಾನ ಆಗುತ್ತೆ. ಹೊಸ ಕಾನೂನಲ್ಲಿ ವಕ್ಫ್ ಬೈ ಯೂಸರ್ಗೆ ಮೋದಿ ಎಳ್ಳು ನೀರು ಬಿಟ್ಟಂತೆ. ಇದನ್ನೇ ಸುಪ್ರೀಂ ಕೋರ್ಟ್ ಇದರಲ್ಲಿ ಏನು ತಪ್ಪಿಲ್ಲ, ಸರಿಯಾಗಿದೆ, ಇದರಲ್ಲಿ ಯಾವುದೇ ಬದಲಾವಣೆ ಮಾಡಲ್ಲ ಅಂತ ಹೇಳಿದೆ. ಇನ್ನು ವಕ್ಫ್ ಟ್ರಿಬ್ಯುನಲ್ ಬೋರ್ಡ್ ಅಲ್ಲಿ ರಾಜ್ಯ ಮಟ್ಟದಲ್ಲಿ 3 ಜನ ಮುಸ್ಲಿಮೇತರರು ಇರೋದಕ್ಕೆ ಅವಕಾಶ ಮಾಡಿದೆ. ಕೇಂದ್ರ ಮಟ್ಟದ ವಕ್ಫ್ ಟ್ರಿಬ್ಯುನಲ್ ಬೋರ್ಡ್ ಅಲ್ಲಿ 4 ಜನ ಮುಸ್ಲಿಮೇತರರು ಇರೋದಕ್ಕೆ ಸುಪ್ರೀಂ ಕೋರ್ಟ್ ಅವಕಾಶ ಮಾಡಿಕೊಟ್ಟಿದೆ. ಮೊದಲೇನಾಗ್ತಾ ಇತ್ತು, ಟ್ರಿಬ್ಯುನಲ್ ಅಲ್ಲಿ ಎಲ್ಲ ಸದಸ್ಯರು ಮುಸ್ಲಿಮರೇ ಆಗಿರ್ತಾ ಇದ್ರು, ಅವ್ರು ಆಡಿದ್ದೇ ಆಟ. ಆಗ ಕಂಡ ಕಂಡ ಆಸ್ತಿಗೆಲ್ಲ ಬೇಲಿ ಹಾಕೋರು, ಇದು ವಕ್ಫ್ ಪ್ರಾಪರ್ಟಿ, ವಕ್ಫ್ ಬೈ ಯೂಸರ್. ಆಗ ಮೂಲ ಆಸ್ತಿಯ ಹಕ್ಕುದಾರ ಯಾರಿರ್ತಾನೋ ಅವನು ಇದು ವಕ್ಫ್ದಲ್ಲ ನಂದಾಸ್ತಿ ಅಂತ ಪ್ರೂವ್ ಮಾಡೋದಿಕ್ಕೆ ದಾಖಲೆ ಪತ್ರಗಳನ್ನು ಹಿಡ್ಕೊಂಡು ವಕ್ಫ್ ಟ್ರಿಬ್ಯುನಲ್ಗೆ ಅಲಿಬೇಕಾಗಿತ್ತು.
ದಾವೆ ಹೂಡಿದ ವಕ್ಫ್ ಬೋರ್ಡ್ನವರು ಯಾವುದೇ ದಾಖಲೆ ಪತ್ರನೂ ತೋರಿಸೋ ಅಗತ್ಯನೇ ಇರಲಿಲ್ಲ. ಆದ್ರೆ ಯಾರ ಮೇಲೆ ದೌರ್ಜನ್ಯ ಆಗಿರುತ್ತೋ ಅವರು ಮಾತ್ರ ದಾಖಲೆ ಕೊಡ್ಬೇಕಾಗಿತ್ತು. ಹೆಂಗಿದೆ ನೋಡಿ ಇದು. ಆದ್ರೆ ಹೊಸ ಕಾನೂನಲ್ಲಿ ಇದ್ಯಾವುದಕ್ಕೂ ಅವಕಾಶ ಇಲ್ಲ. ಇನ್ನು ಮುಂದೆ ವಕ್ಫ್ ಪ್ರಾಪರ್ಟಿ, ವಕ್ಫ್ ಬೈ ಯೂಸರು ಯಾವುದು ನಡೆಯಲ್ಲ. ನ್ಯಾಯಾಲಯಕ್ಕೆ ಹೋಗುತ್ತೆ ವ್ಯಾಜ್ಯ. ಆಗ ನ್ಯಾಯಾಲಯ ಕೇಳುತ್ತೆ, ತೋರ್ಸು ಪ್ರೂಫು, ನಿಂದು ಅಂತ ದಾವೆ ಮಾಡ್ತಾ ಇದೆಯಲ್ಲ, ಆಧಾರ ತೋರ್ಸು, ರೆಕಾರ್ಡ್ ತೋರ್ಸು, ರಿಜಿಸ್ಟ್ರೇಷನ್ ಮಾಡಿದ್ಯಾ ತೋರ್ಸು ಅದನ್ನ ಅಂತ ಕೇಳುತ್ತೆ ನ್ಯಾಯಾಲಯ. ನಿಜವಾಗ್ಲೂ ಅದು ವಕ್ಫ್ ಪ್ರಾಪರ್ಟಿನೇ ಆಗಿದ್ರೆ ಸಹಜವಾಗಿ ಕಾಗದ ಪತ್ರ ತೋರಿಸ್ತಾರೆ. ಬೇಲಿ ಹಾಕೊಂಡಿರೋದಕ್ಕೆ ಕಾಗದ ಪತ್ರ ಎಲ್ಲಿಂದ ಇರೋದಕ್ಕೆ ಸಾಧ್ಯ? ಇನ್ನ ಪ್ರಾಕ್ಟೀಸಿಂಗ್ ಮುಸ್ಲಿಂ ವಿಚಾರದಲ್ಲಿ ಅನ್ಯ ಧರ್ಮದಿಂದ ಇಸ್ಲಾಂ ಧರ್ಮಕ್ಕೆ ಕನ್ವರ್ಟ್ ಆಗಿರುವವರು ಅಟ್ಲೀಸ್ಟ್ 5 ವರ್ಷ ಇಸ್ಲಾಂ ಧರ್ಮನ ಅನುಸರಿಸಿರ್ಬೇಕು. ಅಂದಾಗ ಮಾತ್ರ ಅವರ ಪ್ರಾಪರ್ಟಿನ ವಕ್ಫ್ಗೆ ಮಾಡೋದಕ್ಕೆ ಬರೋದು ಈಗಿನ ಹೊಸ ವಕ್ಫ್ ಕಾನೂನಿನ ಪ್ರಕಾರ. ಮೊದಲೇನಾಗ್ತಾ ಇತ್ತು, ಕನ್ವರ್ಟ್ ಆದ ತಕ್ಷಣ ಅದನ್ನ ವಕ್ಫ್ಗೆ ಮಾಡಿಬಿಡ್ಬೋದಾಗಿತ್ತು. Once Waqf is always Waqf ಅನ್ನೋ ಮಾತಿತ್ತು. ವಕ್ಫ್ ಹೋಗಿದ್ದು ಮುಗೀತು ಕತೆ ಅದ್ರದ್ದು. ಈ ಒಂದು 5 ವರ್ಷ ಇಸ್ಲಾಂನ ಪ್ರಾಕ್ಟೀಸ್ ಮಾಡಿರ್ಬೇಕು ಅನ್ನುವ ವಕ್ಫ್ನ ಒಂದು ಭಾಗಕ್ಕೆ ಮಾತ್ರ ಸುಪ್ರೀಂ ಕೋರ್ಟ್ ಈಗ ಸ್ಟೇ ಕೊಟ್ಟಿದೆ. ಇದನ್ನ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೂಕ್ತವಾದ ಮೆಕ್ಯಾನಿಸಂ ಮಾಡಿದ ನಂತರ ಯಥಾ ಪ್ರಕಾರ ಮತ್ತೆ ಲಾಗು ಆಗುತ್ತೆ. ನೆನ್ಪಿಟ್ಕೊಳ್ಳಿ, ತಾತ್ಕಾಲಿಕ ಸ್ಟೇ. ಎಷ್ಟು ಡೇಂಜರಸ್ ಇತ್ತು ಗೊತ್ತಾ ಇದು ಮೊದಲು. ಈಗ ನಿಮ್ ತಂದೆ ಇಸ್ಲಾಂಗೆ ಕನ್ವರ್ಟ್ ಆದ್ರು, ಅವರು ತಮ್ಮ ಆಸ್ತಿನ ವಕ್ಫ್ಗೆ ಮಾಡ್ಬೇಕು ಅಂತ ಮನಸ್ಸು ಮಾಡಿ ಮಾಡಿದ್ರು ಅಂತ ತಿಳ್ಕೊಳ್ಳಿ, ಅದು ವಕ್ಫ್ ಆಸ್ತಿ ಆಗಿ ಹೋಗ್ಬಿಡೋದು. ಈ ಕಡೆ ಹೆಂಡತಿ ಮಕ್ಕಳು ಲಬಲಬ ಅಂತ ಬಾಯ್ ಬಡ್ಕೋಬೇಕು ಅಷ್ಟೇ. ಆದ್ರೆ ಮೋದಿ ಹೊಸ ಕಾನೂನಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋದು, ಕನ್ವರ್ಟ್ ಆದವರು ಅಟ್ಲೀಸ್ಟ್ 5 ಇಯರ್ಸ್ ಇಸ್ಲಾಂ ಧರ್ಮನ ಪಾಲನೆ ಮಾಡಿರ್ಬೇಕು, ಅಂತವ್ರು ಮಾತ್ರ ತಮ್ಮ ಆಸ್ತಿಯನ್ನ ವಕ್ಫ್ ಮಾಡೋದಕ್ಕೆ ಬರೋದು. ಈಗ ಸದ್ಯಕ್ಕೆ ಅದಕ್ಕೆ ಸುಪ್ರೀಂ ಕೋರ್ಟ್ ಸ್ಟೇ ಕೊಟ್ಟಿದೆ. ಮುಂದೆ ಈ ಭಾಗದಲ್ಲಿ ಬದಲಾವಣೆಗಳನ್ನ ಮಾಡಿ ಮತ್ತೆ ಆ ಸ್ಟೇನ ವೆಕೇಟ್ ಮಾಡಲೂಬಹುದು. ನೆನ್ಪಿಟ್ಕೊಳ್ಳಿ ಈ ಪಾಯಿಂಟ್ ನ. ಉಳಿದೆಲ್ಲ ಪಾಯಿಂಟ್ಸ್ ನ ಯಥಾ ಪ್ರಕಾರ ಲಾಗು ಮಾಡಲಾಗುತ್ತೆ. ಸುಪ್ರೀಂ ಕೋರ್ಟ್ ನ ಯಾವುದೇ ಅಬ್ಜೆಕ್ಷನ್ ಇಲ್ಲ. ಈಗ ಹೇಳಿ, ಇದು ಮೋದಿಗೆ ಸಿಕ್ಕ ಜಯ ಹೌದೋ ಅಲ್ಲವೋ? ನಿಮ್ಗೆ ಏನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.